Hi friends, welcome back to my YouTube channel. ತುಂಬ ದಿನಗಳೇ ಆಯಿತು ವ್ಲಾಗ್ ಮಾಡದೆ. ಕೆಲವೊಂದು ವೀಡಿಯೋಗಳೆಲ್ಲ ಇದೆ ಕ್ಯಾಪ್ಚರ್ ಮಾಡಿರುವಂಥದ್ದು, ಎಡಿಟ್ ಮಾಡಿ ಹಾಕುವಷ್ಟು ಪುರ್ಸೋತಿರಲಿಲ್ಲ. ಕೆಲಸ ಅದು ಇದು ಅಂತ ಹೇಳಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ. ಮನೆ ಕಡೆನೂ ಕೆಲಸ ಎಲ್ಲ ಆಗ್ತಾಯಿತ್ತು. ಸೊ ಇದು ವಿಡಿಯೋ ತುಂಬ ಹಳೆ ವಿಡಿಯೋ, ಲಾಸ್ಟ್ ಟೈಮು ದೀಪಾವಳಿ ಹಬ್ಬದ್ದು. ಕೆಲವು ವೀಡಿಯೋ ಎಲ್ಲ ಇದೆ, ಅದು ಕೂಡ ಹಾಗೆ ಬಾಕಿ ಇದೆ, ಯಾವುದು ಎಡಿಟ್ ಮಾಡಿಲ್ಲ ಇನ್ನೂ ಕೂಡ. ಸೊ ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಿದಾಗ ಹಾಗೆ ಕ್ಲಿಪ್ಸ್ನೆಲ್ಲ ಜಾಯಿಂಟ್ ಮಾಡಿ <laughs> ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ನಾವು ಆಯುಧ ಪೂಜೆ ದಿವಸ ಗಾಡಿ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ದೀಪಾವಳಿ ದಿವಸ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇದು ಮಾಡ್ತಾ ಇದ್ದೀವಿ, ಅದು ಗಾಡಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೀಪ್ ವಾಚಿಂಗ್.
ಶೇ ಆ ಕಡೆ ಕಡೆ ಇಡಿ, ಆ ಕಡೆ ಕಡೆ ಇಡಿ. ಅಬ್ಬಾ
ಹಸಿ ಹೋಗಿ ಹೋಗಿ ಹಂಗೆ ಆ ಕಡೆಯಿಂದ ಬನ್ನಿ.
ಬಾ ಅಣ್ಣ ಬಾರೆ.
ಗೈಸ್, ಫೈನಲಿ ಗಾಡಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಇಲ್ಲಿ ದೇವರ ದರ್ಶನ ಎಲ್ಲ ಮಾಡಿ ಇನ್ನೇನು ಹೊರಡಬೇಕಂತ ಹೇಳುವಷ್ಟರಲ್ಲಿ ಜೋರಾಗಿ ಮಳೆ ಬಂತು. ಈ ಕಡೆ ದಸರಾ ಹಬ್ಬ ಆಗಿದ್ರಿಂದ ಎಂಟು ಗಂಟೆಗೆ ಪೂಜೆ ಕೂಡ ಇತ್ತು. ಸೊ ನಾವು ಬೇಗ ಬಂದಿದ್ವಿ, ಹಾಗಾಗಿ ಮಳೆ ಬಂದಿದ್ರಿಂದ ಹೋಗೋಕ್ಕೂ ಆಗಿಲ್ಲ, ಪೂಜೆ ಕೂಡ ಸಿಕ್ತು ನಮಗೆ.
ಯಾಕಂದ್ರೆ ಆ ಕಡೆ ಇರೋರಿಗೆಲ್ಲ ಕಾಣಬೇಕು, ಯಾರು ಅಡ್ಡ ನಿಲ್ಬಾರ್ದು, ಅಷ್ಟು ಜನ ನಿಂತಿದ್ದಾರೆ.
ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ. ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ಭಕ್ತಾದಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ವಿಜಯದಶಮಿಯ ದಿವಸ ರಂಗಪೂಜೆ ಅಂತಕ್ಕಂಥದ್ದು ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ, ರಂಗಪೂಜೆ ಅಂದರೆ ಏನು, ಅದರ ಒಂದು ಫಲ ಏನು ಅಂತಕ್ಕಂಥದ್ದು. ವಿಶೇಷವಾಗಿ ದೇವರು ಯಾವ ದೇವರು ಅಂದರೆ ದೇವಿಯಾಗಿರ್ಬೋದು, ವಿಶೇಷವಾಗಿ ನಾರಾಯಣ ಆಗಿರ್ಬೋದು, ಮತ್ತೆ ಗಣಪತಿ, ಈ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ರಂಗಪೂಜೆ ಅಂತಕ್ಕಂಥ ಒಂದು ಕ್ರಮ ಮಾಡ್ತಕ್ಕಂಥದ್ದು. ನಾವು ವಿಶೇಷವಾಗಿ ಕೆಲವು ದೇವಿ ಕ್ಷೇತ್ರಗಳಲ್ಲಿ ರಂಗಪೂಜೆ ಅಂತಕ್ಕಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಕಡೆ ಹೋದಾಗ ಕಾಣಿಸ್ತೇವೆ ಕಾಣಿಸುತ್ತೆ. ಈ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಹೊರನಾಡು ಅನ್ನಪೂರ್ಣೇಶ್ವರಿ, ಶೃಂಗೇರಿ, ಕಟೀಲು ದುರ್ಗಾಪರಮೇಶ್ವರಿ, ಈ ರೀತಿ ದೇವಿ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ರಂಗಪೂಜೆ ಅಂತಕ್ಕಂಥ ಒಂದು ಸಂಪ್ರದಾಯವನ್ನು ಆನೂಚಾನವಾಗಿ ಮಾಡ್ಕೊಂಡು ಬಂದಿದ್ದಾರೆ.
ದಸರಾ ಹಬ್ಬದ್ದು ಕೊನೆಯ ದಿನ ಆಗಿರೋದ್ರಿಂದ ಇಲ್ಲಿ ಪೂಜೆ ನಡೀತಾ ಇತ್ತು. ಹಾಗಾಗಿ ನಮಗೆ ಒಳಗಡೆ ಹೋಗಿ ದರ್ಶನ ಮಾಡೋಕ್ಕಾಗಿರಲಿಲ್ಲ. ಹೊರಗಡೆನೆ ಪ್ರದಕ್ಷಿಣೆ ಹಾಕಿ ಹೋಗ್ಬೇಕಂತ ಹೇಳುವಷ್ಟರಲ್ಲೇ ಮಳೆ ಜೋರಾಗಿ ಬಂತು. ಹಾಗೆ ನಾವು ಇಲ್ಲೇ ನಿಂತ್ಕೊಂಡ್ವಿ. ಕೊನೆಗೂ ಮಳೆ ಬಂದದ್ದು ಒಳ್ಳೆಯದೇ ಆಯಿತು. ನಮಗಂತೂ ಹತ್ತಿರದಿಂದನೇ ದರ್ಶನ ಆಯಿತು, ಪೂಜೆಯಲ್ಲಿ ಭಾಗಿಯಾಗೋಕ್ಕೂ ಸಿಕ್ತು. ನನಗಂತೂ ತುಂಬ ಖುಷಿ ಆಯಿತು. I hope ಈ ಒಂದು ವ್ಲಾಗ್ನ ನೀವು ಲೈಕ್ ಮಾಡಿರ್ತೀರಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.